ಅಂತ ವಿಡಿಯೋ. ದೇಸಾಯಿ ಅಣ್ಣ ಎಲ್ಲದಿ ಏನು ಬಿಡಿಸು. ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ ರೀ. ಬರ್ರಿ ಫ್ರೆಂಡ್ಸ್, ನಾವು ಇವತ್ತು ಎಲ್ಲಿ ಬಂದೀವಪ್ಪ ಅಂತಂದ್ರೆ ಆಲಮಟ್ಟಿ ಗಾರ್ಡನ್ ಕೊಂಟೇವ್ ನೋಡ್ರಿ ಫ್ರೆಂಡ್ಸ್. ನಮ್ಮ ಇಮ್ರಾನ್ ಅವರು ಮನದಾಳ ಮಾತು ಕೇಳ್ರಿ, ಮನದಾಳ ಮಾತು.
ನಾವು ಆಲಿಮಟ್ಟಿನ ಜಾರ್ಕೊಂಡಿ ಆಡ್ತೇವ್ರಿ. ಹಲೋ ಗಾಯ್ಸ್, ನಾವು
ಬರ್ರಿ ಫ್ರೆಂಡ್ಸ್, ಎಲ್ಲಿ ನೋಡ್ರಿ, ಜೈ ಜವಾನ್. ಅಲ್ಲಿ ನೋಡ್ರಿ, ಜೈ ಕಿಸಾನ್. ಜಿಂಕಿ ನೋಡ್ರಿ. ಫುಲ್ ವಿಡಿಯೋ ನೋಡ್ರಿ ಫ್ರೆಂಡ್ಸ್, ಯೂಟ್ಯೂಬ್ದಾಗ ಬರ್ರಿ ಫ್ರೆಂಡ್ಸ್, ತೋರಿಸ್ತೀನಿ ಬ್ಲಾಗ್. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ ಫ್ರೆಂಡ್ಸ್.
ಮತ್ತ ಹಂಗ ಫುಲ್ ಲೆಂತ್ ವಿಡಿಯೋ ನೋಡ್ರಿ, ಇದು ನಗು ಬರಲ್ಲ, ಲೆಂತ್ ವಿಡಿಯೋ ನೋಡ್ರಿ ಅದ.
ಬರ್ರಿ ನಿಮಗೆ ತೋರಿಸ್ತೀನಿ. ಲೆಂತ್ ವಿಡಿಯೋ. ನೀರ ಬಿತ್ತನ್ರಿ ಹಂಗ ಫೋನ್.
ಮುಗೀತು ಆಮಿ ಪಾಮಿ ಭಾಳ.
ನೋಡ್ರಿ ಫ್ರೆಂಡ್ಸ್, ಅಂತೂ ಇಂತೂ ಆಲಮಟ್ಟಿ ಗಾರ್ಡನ್ದಾಗ ಟಿಕೆಟ್ ತಗೊಂಡು ಬಂದೇವ್ರಿ. ಗಾರ್ಡನ್ ಒಳಗೆ ಎಂಟ್ರಿ ಆದೀವ್ರಿ. ಹಿಂದ್ ನೋಡ್ರಿ, ನೀರ್ ಅದಾವು ನೋಡ್ರಿ ಫ್ರೆಂಡ್ಸ್. ನಮ್ಮ ಇಮ್ರಾನ್ ಅವರು ವ್ಲಾಗ್ ಮಾಡಾಕತ್ತಾರ. ಬಸವರಾಜ್ ನೋಡ್ರಿ, ಇಲ್ಲಿ ನೋಡ್ರಿ ಎಷ್ಟು ಗಿಚ್ಚೈತಿ ಹಿಂದ್ ಪ್ಲೇಸ್ ಬ್ಯಾಕ್ಗ್ರೌಂಡ್. ನೋಡ್ರಿ ಹೋಗೋಣ. ನೀರ್ ನೋಡ್ರಿ, ಮಾರಿಗೆ ಹೊಡ್ಯಾಕತ್ತಾವು. ಒಳಗಡೆ ಪ್ರವೇಶ ಇಲ್ಲ, ನೋ ಅಡ್ಮಿಷನ್ ಅಂತ ನೋಡು. ಚಟೊಂದ್ ಕೂತಾನ, ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ. ಹಾ, ನಾನ್ರು ಓಡೋದೆ ನೋಡ್ರಿ ಫ್ರೆಂಡ್ಸ್, ಒಳಗೆ ಜಿಗಿದ್ ಬಂದ್ಯಾನ. ಮೊಸಳೆ ಕಡಿತಾವ್ರಿ ಸದ್ದ. ಬರ್ರಿ ಫ್ರೆಂಡ್ಸ್, ನಿಮ್ಗೆ ವ್ಲಾಗ್ ತೋರಿಸ್ತೀನಿ. ನೋಡ್ರಿ ಫ್ರೆಂಡ್ಸ್, ಅವ್ರು ಬೈತಾರ್ರಿ, ಒಳಗೆ ಬಂದ್ಬಿಟ್ಟೇನ್ರಿ. ಬೈತಾರ್ರಿ, ನೋಡಿದ್ರೆ ಬೈತಾರ್ರಿ ಫ್ರೆಂಡ್ಸ್, ಏನು ಮಾಡಕ್ಕೆ ಬರಲ್ರಿ. ನಾವು ಆಮಿ ಬಲ್ಲಿ ಬಂದೆ ನೋಡ್ರಿ ಫ್ರೆಂಡ್ಸ್. ಏ ಕಟ್
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಹಾಕ್ತಿದ್ರಿ ಮೊಸಳೆ ನೋಡ್ರಿ, ಏನು ಮಾಡಕ್ಕೆ ಬರೋದಿಲ್ರಿ. 20 ರೂಪಾಯಿ ಟಿಕೆಟ್ ಕೊಟ್ಟೇವ್ರಿ. ಹಾಂ, ಹಂಗೇನ್ರಿ.
Old is gold, dinosaur is pure. ಬರ್ರಿ ಫ್ರೆಂಡ್ಸ್, ನಿಮಗೊಂದು ಡೈನಾಸೋರ್ ತೋರಿಸ್ತೀನಿ ನೋಡ್ರಿ ಫ್ರೆಂಡ್ಸ. ಹಿಂದೆ ಹೆಂಗೆ ನಿಂತೈತ್ರಿ ಬಾಯಿ ತಕೊಂಡು ನೋಡಾಕತ್ರಿ. ಬರ್ರಿ ಫ್ರೆಂಡ್ಸ್, ಅಲ್ಲಿ ಮುಂದೆ ಹೋದ್ರೆ ಕುದುರೆ ಇದ್ದಾವ್ರಿ. ನಾವು ರಗಡ್ ಸಲ ಬಂದೀವ್ರಿ ಗಾರ್ಡನ್ಗೆ, ಲೆಕ್ಕ ಇಲ್ರಿ. ಬರ್ರಿ, ಇಲ್ಲೊಂದು ಐತಿ ತೋರಿಸ್ತೀನಿ, ನೋಡಾಕತ್ರಿ. ಬರ್ರಿ ಫ್ರೆಂಡ್ಸ್.
ಇವ ಯಾರೇ?
ಇದೆ ನೋಡ್ರಿ ಫ್ರೆಂಡ್ಸ್, ಇವ್ರು ನೋಡ್ರಿ ಫಾಲ್ತು ಹುಡುಗರು. ಅಲ್ಲದ ನೋಡ್ರಿ ಕುದುರೆ ಕಾಣಕತ್ತಿಲ್ರಿ ಫ್ರೆಂಡ್ಸ್, ಅದ್ರ ಮುಂದೆ ಹೋಗಿ ತೋರಿಸ್ತೀನಿ ರೀ. ಬರ್ರಿ ಫ್ರೆಂಡ್ಸ್, ನಿಮ್ಗೆ ಹಾರ್ಸ್ ತೋರಿಸ್ತೀನಿ. ಹಾರ್ಸ್ ಅಂದ್ರೆ ಕುದುರೆ ರೀ. ನಾವು ಸ್ವಲ್ಪ ಇಂಗ್ಲೀಷ್ ಕಲ್ತೀವಿ ರೀ, ಥೋಡಾ ಥೋಡಾ ಸಿಕ್ಕಿಂಜಿ ಸ್ವಲ್ಪ ತೋರಿಸ್ತೀನಿ. ಬರ್ರಿ ಫ್ರೆಂಡ್ಸ್, ನಿಮ್ಗೆ ಹಾರ್ಸ್ ಹೆಂಗೆ ಉದುರ್ತಾವ ನೋಡ್ರಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಥು, ನಿನ್ ಜನ್ಮಕ್ಕೆ ಹೋಗು. ನಮ್ಮ ದೇಶ ಇದು ರೀ, ನಾವು ಕಟ್ಟಿರೋ ದೇಶ ರೀ ಇದು.
ನೋಡ್ರಿ ಫ್ರೆಂಡ್ಸ್, ಸುಮ್ಮ ಗಾರ್ಡನ್ ನೋಡಕ್ ಬಂದಿಲ್ರಿ ನಾವು, ಪಾಲ್ತು ಅಡ್ಡಾಡಕತ್ತೀವಿ ನೋಡ್ರಿ ಫ್ರೆಂಡ್ಸ್. ಇಲ್ಲಿ ಬಂದೆ
ಆ ಕಡೆ ಮೀನ ಹಿಡ್ಯಾಕ ನೋಡ್ರಿ.
ಈಗ ಮೀನಾ ಹಿಡಿತಾನಂತ ನೋಡ್ರಿ. ನೋಡ್ರಿ, ನಮ್ಮ ಹಿಂದ ಕುದುರೆ ಅದಾವ, ಮುಂದೂ ಅದಾವ್ರಿ ಕುದುರೆ.
ವಾಸ ಬೆಳಕು. ಆ ವಿಷಾಡದ.
ಹೂವಿನ ಬಾಣದಂತೆ ಮತ್ತೆ.
ಹೂವಿನ ಬಾಣದಂತೆ, ಯಾರಿಗೂ ಕಾಣದಂತೆ, ಹಾಡಿದ ಸಾಲಿನಲ್ಲಿ ಮೂಡುವ ಪ್ರಾಣದಂತೆ, ಶೀತಲವಾದಂತೆ ಬಂದೆ ನೀನು.
ನೀ ಬಂದ ಮೇಲೆ.
ಮೇಲೆ ಅಗ್ಗಿ ಮಾತೇನು.
ಹಲೋ ಫ್ರೆಂಡ್ಸ್, ನಾವಂತೂ ಇಲ್ಲೊಂದು ಫೋಟೋ ಹೊಡ್ಕೊಂಡೇವ್ರಿ, ಸ್ಕ್ರೀನ್ ಮ್ಯಾಗ ಹಾಕ್ತೀನಿ ನೋಡ್ರಿ ಫ್ರೆಂಡ್ಸ್. ಇಲ್ಲೇ ಇದೇ ಜಾಗದಾಗ ಕೂತ್ ಫೋಟೋ ಹೊಡ್ಕೊಂಡೇವ್ ನೋಡ್ರಿ. ಇಲ್ಲಿ ನೋಡ್ರಿ, ನಾನಂತೂ ಇದನ್ನು ನೋಡಿ ಎಮೋಷ್ನಲ್ಲಿ ಆಗ್ಬಿಟ್ಟೆ ರೀ ಫ್ರೆಂಡ್ಸ್. ನಮ್ಮಪ್ಪ ನಿಮ್ಮಪ್ಪ ಶಿವಪ್ಪ, ಶಿವಪ್ಪನ ಕೊಳ್ಳಾಗ ಕುಂತಾನ ನಾಗಪ್ಪ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿರಿ. ಮುಂದಿನ ಬ್ಲಾಗ್ದಾಗ ಸಿಗ್ರಿ. ಟಾಟಾ, ಬಾಯ್ ಬಾಯ್ ಫ್ರೆಂಡ್ಸ್.